ಬಿಜೆಪಿಗೆ ಬಿಗ್ ಶಾಕ್ ಕೊಟ್ಟ ಹಿಂದುತ್ವ ಪರ MLAಗಳು. 30ಕ್ಕೂ ಹೆಚ್ಚು BJP ಶಾಸಕರಿಂದ ಯತ್ನಾಳ್ಗೆ ಬೆಂಬಲ ಸಿಗ್ತಾ ಇದೆ. ನೀವು ಪಕ್ಷ ಕಟ್ಟಿ, ನಾವು ಜೊತೆಗೆ ಇರ್ತೇವೆ, ಏನ್ ಬೇಕಾದ್ರೂ ಹೇಳಿ, ಧನ ಮನದ ಸಪೋರ್ಟ್ ಈಗಲೇ ಕೊಡ್ತೇವೆ, ತನು ಆಮೇಲೆ ಬರುತ್ತೆ, ಎಲೆಕ್ಷನ್ ವೇಳೆ ನಾವು ಪಕ್ಷ ಸೇರಿಕೊಳ್ತೇವೆ ಅಂತ ಭರವಸೆ ಕೂಡ ನೀಡ್ತಾ ಇದ್ದಾರೆ. 6 ಜನ ಸಂಸದರಿಂದಲೂ ಕೂಡ ಯತ್ನಾಳ್ಗೆ ಕರೆ ಮಾಡಿ ಸಪೋರ್ಟ್ ಕೊಡ್ತಾ ಇದ್ದಾರೆ. ಇವರೆಲ್ಲ ಸಪೋರ್ಟ್ ಕೊಟ್ಟ ಮೇಲೆಯೇ ಯತ್ನಾಳ್ ಪಕ್ಷ ಘೋಷಿಸಿದ್ದು. ಹೋದ ಎಲೆಕ್ಷನ್ ಅಲ್ಲಿ ಬಿಜೆಪಿಯ ಲಿಂಗಾಯತ ಡ್ಯಾಮ್ ಹೊಡೆದಿತ್ತು. ಮುಂದಿನ ಎಲೆಕ್ಷನ್ ಅಲ್ಲಿ ಬಿಜೆಪಿಯ ಹಿಂದುತ್ವ ಡ್ಯಾಮ್ ಒಡೆಯುತ್ತೆ. ಯತ್ನಾಳ್ ಬಾರ್ದಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಸರ್ವನಾಶ ಗ್ಯಾರಂಟಿ. ಈಗಲೇ ಅರ್ಧಕ್ಕರ್ಧ ಸೈಲೆಂಟ್ ಆಗಿರೋ ಬಿಜೆಪಿ ಕ್ಯಾಡರ್, ಈಗಲೇ ಅರ್ಧಕ್ಕರ್ಧ ಬಿಜೆಪಿ ಕ್ಯಾಡರ್ ಸೈಲೆಂಟ್ ಆಗಿದೆ. ಯತ್ನಾಳ್ ಬಾರ್ದಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಸರ್ವನಾಶ ಗ್ಯಾರಂಟಿ. 30ಕ್ಕೂ ಹೆಚ್ಚು ಬಿಜೆಪಿ ಶಾಸಕರಿಂದ ಯತ್ನಾಳ್ ಅವರಿಗೆ ಕರೆ, ನೀವು ಪಕ್ಷ ಕಟ್ಟಿ, ನಾವು ಜೊತೆಗಿರ್ತೇವೆ, ಧನ ಮನದ ಸಪೋರ್ಟ್ ಈಗಲೇ ಕೊಡ್ತೇವೆ, ತನು ಆಮೇಲೆ ಬರುತ್ತೆ, ಎಲೆಕ್ಷನ್ ವೇಳೆ ನಾವು ಪಕ್ಷ ಸೇರ್ಕೊಳ್ತೇವೆ ಅಂತ ಎಲ್ಲರೂ ಕೂಡ ಭರವಸೆಯನ್ನ ನೀಡಿದ್ದಾರೆ. ಒಟ್ಟಿನಲ್ಲಿ ಹಿಂದುತ್ವ ಪರ MLAಗಳು ಬಿಜೆಪಿಗೆ ಬಿಗ್ ಶಾಕ್ ಅನ್ನ ನೀಡಿದೆ. 30ಕ್ಕೂ ಹೆಚ್ಚು ಬಿಜೆಪಿ ಶಾಸಕರಿಂದ ಯತ್ನಾಳ್ಗೆ ಈಗ ಬೆಂಬಲ ಸಿಕ್ಕಿರ್ತಕ್ಕಂಥದ್ದು. ಎಲೆಕ್ಷನ್ ವೇಳೆ ನಾವು ಪಕ್ಷ ಸೇರ್ಕೊಳ್ತೇವೆ ಅಂತ ಕೂಡ ಭರವಸೆ ನೀಡಿದ್ದಾರೆ.